ಆಟಾಡ್ತಿರಿ ಎಷ್ಟು ದುಡ್ಡು ಕೊಡ್ತೀರಿ ನಿಮ್ಗೆಲ್ಲ ಅವನು ಸರ್ಕಾರಿ ಭೂಮಿ ಮೂವತ್ತೊಂಬತ್ತು ಎಕರೆ ಕೊಡ್ತಿರ್ಲಿ ಎಷ್ಟು ದುಡ್ಡು ಕೊಡದ ನಿಮ್ಗೆಲ್ಲ ಅವನು ದುಡ್ಡು ಅಂತ ಖರೀದಿ ಯಾ ಮಾತಾಡ್ತೀನಿ ನೀನು ದುಡ್ಡಿ ಮಾರಾಟ ಮಾಡಿ ಫಸ್ಟ್ ಖಾಲಿ ಮಾಡ್ಸಕ್ ಆಗಲ್ಲ ಜನ ತರ್ಬಾಕ

ಇಲ್ಲಿ ದನಕಲ್ಗಳು ಕುಡಿಯೋಕೆ ನೀರು ಇಲ್ಲ ಮೇಯಕ್ ಜಾಗ ಇಲ್ಲ ಇಲ್ಲಿ ಸರ್ಕಾರಿ ಭೂಮಿ ನಾವು ನೀವು ಇಲ್ಲಿ ಕೋವಿಡ್ ಸೆಂಟರ್ ಮಾಡಿದ್ರೆ ಪಕ್ಕದಲ್ಲೇ ಇದು ಮಾಡಿದರೆ ಸರ್ ಇದು ಮೇಲಿಂದ ರದ್ದಾಗ ಸರ್ ಇಲ್ಲಾಂದ್ರೆ ನಾವಂತೂ ಬಿಡಲ್ಲ ಯಾವ ಕಾರಣಕ್ಕೂ ಹ್ಞೂ ಇಲ್ಲಿ ದೊಡ್ಡ ಪ್ರೊಟೆಸ್ಟ್ ಆಗುತ್ತೆ ಸರ್ ಇಲ್ಲಿ ತಕ್ಷಣಕ್ಕೆ ಹೇಳಿ ಸರ್ ಇವ್ರಿಗೆ ಅರಿಹರ ಎಕ್ಸಿಟ್ರಿಗೆ ನೋಡ್ರಿ ಬಹಳ ಒಳ್ಳೆ ಮಕ್ಕಳು ನಿಮ್ಮ ಕೈ ಆಗೋಲ್ಲ ಮಾಡ ಮಾಡಿ ಇದು ಕಳ್ಸೋಕ್ಕಾಗಲ್ಲ ಇವ್ನ ಕಳ್ಸೋಕ್ಕಾಗುತ್ತೋ ಇಲ್ಲ ಆಯ್ತು ಸರ್ ಕಳ್ಸ್ತೀನಿ ಕಳ್ಸಿ ಮತ್ತೆ ಆಯ್ತು ಸರ್ ಸಾಹೇಬ್ರಿಗೆ ಮಾತಾಡಿ ಕಳ್ಸಿ ಏಯ್ ಯಾರಿಗೆ ಮಾತಾಡ್ತೀನಿ ನೀನು ಯಾರಿ ಮಾತಾಡ್ತೀನಿ ಎಲ್ಲ ಕಾರ್ಡ್ರುಗಳು ಬುಕ್ ಆಗಲ್ಲ ಪ್ರೈವೇಟ್ ಕಂಪ್ನಿ ನನಗೆ ಪ್ರತಿದಿನ ನನಗೆ ಯಾರು ಕಂಪನಿ ಅವನು ತಾವ್ಗೆ ಇರೋನು ಏಯ್ ನಾಚಿಕೆ ನಿಮಗೆ ರೈತ ಭೂಮಿ ಮಂಜೂರು ಮಾಡೋಕೆ ಅಲ್ಲಿ ಹೆಂಗ ಕೊಡ್ತೀರಿ ರವಿನ್ಯು ಇಲಾಖೆ ಅಧಿಕಾರಿಗಳು ಹಲೋ ಒಂದು ನಿಮಿಷ ತೆರಿಗೆ ಮಾಡ್ತೀನಿ ನಿಮಗೆ ರೈತರಿಗೆ ಒಂದು ಎಕರೆ ಭೂಮಿ ಮಂಜೂರಿ ಮಾಡಿರಿ ಕಾನೂನು ಇದ್ರ ಮುಟ್ಲಿ ನೋಡ್ತೀನಿ ಒಂದ್ ಎಕ್ರೆ ಭೂಮಿ ಮಂಜೂರು ಮಾಡಿ ಕಾನೂನು ಹೇಳ್ತೀರಿ ನೀವು ಏನ್ ಹೇಳ್ತಿರೀ ಕಾನೂನು ಹೇಳ್ತಿರ್ತಾನೆ ಮೂವತ್ತು ದನಗಳು ಒಂದ್ ಎಕ್ರೆ ಇರಬೇಕು ಒಂದ್ ಎಕ್ರ ಎಷ್ಟು ನೂರು ದನಕ್ಕೆ ಅಭಿಷೇಕ್ ಯಾರು ಕೊಟ್ಟರು ಯಾರು ನೀವು ಬೆಳಗ್ಗೆ ನಾನು ಫೋನ್ ಮಾಡಿ ಏನ್ ಹೇಳಿದ್ರಿ ವಾಪಾಸ್ ಕಳ್ಸಿದೀವಿ ಅಂತ ಹೇಳಿ ಇಲ್ಲಿ ಪೊಲೀಸ್ ಫೋರ್ಸ್ ಕಳಿಸಿ ಆಟ ಆಡ್ತಾ ಇದ್ದೀರಾ ನೀವು ರೈತನ ಮಕ್ಕಳು ಇಲ್ಲೆಲ್ಲ ಬಡಪಾಪಿಗಳು ಅರ್ಧ ಎಕರೆ ಒಂದು ಎಕರೆ ಹೊಡಕಂತಾರೆ ತನಕರಿಗೆ ಮೇಯ್ ಇದೆ ಹೆಂಗಿರಿ ಮಾಡ್ತೀವಿ ನೀವು ಯಾರು ಮಂಜೂರು ಮಾಡಿದ್ರಿ ಯಾವ ಕಾಲದಲ್ಲಿ ಆಗಿದ್ದು ಯಾವ ಕಾಲದಲ್ಲಾಗಿದ್ರಿ ಮಂಜೂರು ಇದು ಅದು ಈ ನಾನು ಬೆಳಿಗ್ಗೆ ಹೇಳ್ತಾನೆ ಯಾರನ್ನ ಮಾಡಲಿ ಅದನ್ನು ಪರಿಶೀಲನೆ ಮಾಡ್ಬೇಕಾ ನೀನು ನೀವು ಅಧಿಕಾರಿಗಳನ್ನ ಪೊಲೀಸ್ ಹೆಂಗ್ ಕಳ್ಸಿದ್ರಿ ನೀವು ರಕ್ಷಣೆ ಕೇಳಿದ್ರಿ ನೀವು ಯಾರೋ ರೈತ ಸಾಯ್ತಾರೋ ರಕ್ಷಣೆ ಕೊಡ್ತೀರಿ ನೀವು ಯಾವನಾದ್ರು ಮರ್ಡರ್ ಮಾಡ್ತಿರೋ ರಕ್ಷಣೆ ಕೊಡ್ತೀರಾ ಯಾಕಂದ್ರೆ ದೊಡ್ಡ ದೊಡ್ಡ ಕಂಬಿಗಳಿಗೆ ಆ ಲೂಟಿ ಒಡೆಯರಿಗೆ ರಕ್ಷಣೆ ಕೊಡ್ತೀರಿ ನೀವು ನಾಚಿಕೆ ಹಾಕ್ಬೇಕು ನಿಮ್ಗೆಲ್ಲ ನಾಚಿಕೆ ಹಾಕ್ಬೇಕು ಅದ್ ಯಾರು ಮುಟ್ತಾರೆ ಯಾವ ಪೊಲೀಸ್ ಬಡ ನಾನು ನಿಮ್ ಇವ್ರಲ್ಲ ಗೇಟ್ ಕೊಟ್ಟರ ನಿಮ್ ಗೇಟ್ಗೆ ಜನ ಸೇರ್ತೇವೆ ಎಲ್ ಎರ್ನು ಮಾಜಿ ಎಂ ಎಲ್ ಎನು ಎಲ್ಲರೂ ಕರೆಗಟ್ಟು ಕುತ್ಕೊಂಡು ಡ್ರೈವರ್ ನಿರ್ಧಾರ ಮಾಡಿ ಅಂತ ಹೇಳಿದ್ದೆ ನಾನು ಮಾರಾಟ ಮಾಡ್ತೇನೆ ಒಂದ್ ನೋಡ್ರಿ ಅಂದ್ರೆ ಅವ್ರೆಲ್ಲ ಆಗಿ ಮಾರಾಟ ಮಾಡಿದ್ರು ಎ ಸಿ ಈ ಡಿಪಾರ್ಟ್ಮೆಂಟ್ ಪ್ರೈವೇಟ್ ಕಂಪನಿಗೆ ಮಾರಾಟ ಮಾಡಿದ್ರಿ ಪ್ಲೀಸ್ ಆಯ್ತು ಅವ್ರು ಸರ್ ಮಾತಾಡೋದಿಲ್ಲ ಯಾವ ಕಡೆ અંદર તો ટ્રેકલી એમડી ને